Friends, good afternoon. Good morning ಹೇಳೋಕೆ ಗಂಟೆ ಒಂದೂವರೆ ಆಗಿದೆ. ಸೊ ಹಾಗಾಗಿ ಗುಡ್ ಆಫ್ಟರ್ನೂನ್ ಹೇಳಿದೆ. ಸಾರಿ, ಒಂದೂವರೆ ಆಗಿಲ್ಲ, ಒಂದು ಇಪ್ಪತ್ತು. ಲೇಟ್ ಆಗ್ಬಿಡ್ತ್ರಿ. ಎಷ್ಟೇ ಬೇಗ ಬೇಗ ಕೆಲಸ ಮುಗಿಸ್ತೀನಂದ್ರೂ ಲೇಟೇ ಆಗೋಯ್ತವ ಅಜ್ಜಿ. ನನ್ನ ಮಗ ಮಲಗ್ತಾನೆ ಹನ್ನೆರಡು ಆಯಿತು. ಇವತ್ತು ಒರೆಸೋದು ತೆಗಿಯೋದು ಅಂತ ಭಾರಿ ಕೆಲಸ ಇದೆ. ಬಟ್ಟೆ ನೀನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ಬಟ್ಟೆ ತೊಳೆದಿಲ್ಲ. ಯಾಕಂದರೆ ಕರೆಂಟ್ ತೆಗ್ದಿದ್ದಾರಾ, ಕತ್ಲೆ ತೊಳೆಯೋಕ್ಕೆ. ಬಾಗಿಲು ಓಪನ್ ಮಾಡ್ಕೊಂಡು ತೊಳೆಯೋಣ ಅಂದರೆ ನನ್ನ ಮಗನ ಸೌಂಡ್ ಆದರೆ ಹೇಳ್ತಾನೆ, ಒಂದೆರಡು ಸಮಸ್ಯೆನ. ಸೊ ಹಾಗಾಗಿ ಅವನು ಎದ್ಮೇಲೆ ತೊಳೆಯೋಣ ಅಂತ. ಚಲೋ ಫ್ರೆಂಡ್ಸ್, ಬಿಗ್ ಬಾಸ್ ನೋಡೋಕೆ ಹೊರಟೆ. ಎಷ್ಟೊತ್ತು ನೋಡ್ತೀನೋ ಗೊತ್ತಿಲ್ಲ, ನೋಡ್ಕೊ ಬರ್ತೀನಿ. ಓಕೆ, ಬಾಯ್ ಬಾಯ್.
ಏನು ಸುಚಿತಾ, ಏನು ಮಾಡ್ತಾಯಿದ್ಯಾ?
ನಾಳೆ ಸಂಕ್ರಾಂತಿ ಹಬ್ಬ ಅಲ್ಲ, ಮತ್ತು ನಿಮಗೆ ನಿಮ್ಮ ಮಗನಿಗೆ ಸಂಜೆ ಟೈಮಲ್ಲಿ ಏನಾದ್ರು ತಿನ್ನಕ್ಕೆ ಬೇಕಲ್ಲ. ಸೊ ಹಾಗಾಗಿ ಸಿ ಕೋಡ್ಬಳೆ ಹೇಗಿದೆ
ಸೂಪರ್.
ಟೇಸ್ಟ್ ತಿಂದಮೇಲೆ ಹೇಳಿ ಹೇಗಿದೆ ಅಂತ.
ಹ್ಞೂ
ಮಾಡಿದ ಮಾಡಿದ್ದೆ ಸೂಪರ್ ಅಂತ, ಮತ್ತೆ ತಿಂದಮೇಲೆ ನೀವು ಆಮೇಲೆ ನನಗೆ ಬೈದ್ಬಿಟ್ರೆ ಮುಂಚೆನೇ ಹೊಗಳಬೇಡಿ, ಓಕೆನಾ?
ಓಕೆ.
ಫಸ್ಟ್ ಟೈಮ್ ಮಾಡ್ತಿರೋದು ಆ್ಯಕ್ಚುಲಿ ನಾನು. ಎಷ್ಟು ಕೊಡ್ತೀರಾ ಹಂಡ್ರೆಡ್ ಸ್ಕೋರ್ ನೋಡಿ ಆಮೇಲೆ ತಿಂದಾದ್ಮೇಲೆ ಹೇಳಿ ಆಯಿತಾ? ಜೆನ್ಯೂನಾಗಿ ಹೇಳಬೇಕು, ಸುಮ್ಮನೆ ಹೆಂಡತಿ ಮಾಡ್ಯಾಳೆ ಅಂತ ಹೇಳಬಾರ್ದು, ಓಕೆನಾ?
ಹಾಂ, ನಿನ್ನ ಕೋಡ್ಬಳೆ ರಿಂಗ್ ನೋಡಿದ್ರೆ ಟೆನ್ನಿಗೆ ಫೈಯೇ.
ಯಾವ ಏನು ಹಂಗೆಲ್ಲ ಹೇಳಬೇಡಿ, ಎಷ್ಟು ಚೆನ್ನಾಗಿ ಮಾಡಿದೀನಿ ನೋಡಿನಿ.
ಹೋಗ್ಲಿ, ಒಂದು ಲೆವೆಲ್ಲೇ ಇಲ್ಲ.
ಆದರೆ ಅದಕ್ಕೆ ನಾನು ಅಳತೆ ಹಿಡಿಯೋಕ್ಕಾಗಲ್ಲ. ಆದರೂ ಇಷ್ಟು ಫಸ್ಟ್ ಟೈಮ್ ಮಾಡಿನಂದರೆ ನೀವು ಅಪ್ರಿಷಿಯೇಟ್ ಮಾಡಬೇಕು. ಟೆನ್ನಿಗೆ ನಾನು ಆಗಿದ್ರೆ ನೈನ್ ಪಾಯಿಂಟ್ ಫೈವ್ ಕೊಡ್ತಿದ್ದೆ.
ಹಾಂ, ಏನು ಬಿಗ್ ಬಾಸ್ ನಡೀತಾ ಇದೆಯಾ ಇವಾಗ?
ಹಂಗಲ್ಲ ಹೇಳಿದ್ದು, ವಿಚಾರ ವಿಚಾರ ಹೇಳಿದ್ದು.
ಸರಿ,
ನಾನೇನು ಪ್ರೊಫೆಷ್ನಲ್ ಕುಕ್ ಅಲ್ಲಲ್ಲ ರೀ, ಆದರೂ ಇಷ್ಟು ಚೆನ್ನಾಗಿ ಮಾಡಿದ್ದೀನಲ್ಲ, ಅಪ್ರಿಷಿಯೇಟ್.
ಅದೇ ಕಾಣಿಸ್ತಾ ಇದೆ ನೀನು ಪ್ರೊಫೆಷ್ನಲ್ ಕುಕ್ಕಲ್ಲ ಅಂತ ನೀನು.
ಆದರೂ ಚೆನ್ನಾಗಿ ಮಾಡಿದ್ದೀನಿ ತಾನೇ. ಹಾಂ, ಹಂಗೆಲ್ಲ ಹೇಳ್ಬಾರ್ದು ನೀವು.
ಹ್ಞೂ,
ಘೋರ ಘನಘೋರ ಅನ್ಯಾಯ. ನಾನು ಒಬ್ಬಳೇ ಮಾಡ್ಕೊ ತಿಂದ್ಬಿಡ್ತೀನಿ, ಮತ್ತೆ ಕೊಡೋದೇ ಇಲ್ಲ ನೋಡಿ.
ಏ ಹಂಗೆ ಮಾಡಬಾರ್ದು.
ಹ್ಞೂ
ಕಮ್ಸೆ ಕಮ್ ಸ್ವಸ್ತಿಕಾದರೂ ನಾಲ್ಕು.
ನಾನು ನನ್ನ ಮಗ ಇಬ್ಬರೇ ತಿಂದ್ಬಿಡ್ತೀವಿ
ಹ್ಞೂ, ಅವ್ನು ನೆನಪಿದ್ದಾನೆ.
ನೋಡಿ. ಎಷ್ಟು ಚೆನ್ನಾಗಿ ಮಾಡ್ತೀನಿ ನಾನು, ಎಷ್ಟು ಚೆನ್ನಾಗಿ ಶೇಪಲ್ಲಿ ಮಾಡ್ತೀನಿ ನೋಡಿ, ಅಲ್ವಾ? ನೋಡಿ, ತಿಂದು ನೋಡಿ ಹೇಳಿ. ಶೇಪ್ ನೋಡಿ ಏನು ಬರಲ್ಲ, ತಿನ್ನಬೇಕು. ಕ್ವಾಂಟಿಟಿ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಹಂಗೆ ಟೇಸ್ಟ್ ಇಂಪಾರ್ಟೆಂಟ್.
ಸರಿ ಸರಿ, ಆಯ್ತು ಆಯ್ತು.
ಕರೆದ ಮೇಲೆ ಕರಿತೀನಿ ಹೋಗಿ ತಿನ್ನೋಕ್ಕೆ, ಆಯಿತಾ?
ಹ್ಞೂ, ಸರಿ. ಹ್ಞೂ.
ಹ್ಞೂ ಫ್ರೆಂಡ್ಸ್, ಕೋಡ್ಬಳೆ ಮಾಡಾಯಿತು. ಈಗ ಕರಿಯೋದು ನೋಡಿ, ಇಲ್ಲಿ ಕರೆದು ಕರೆದು ಎಲ್ಲ ಹಾಕ್ತಾಯಿದ್ದೀನಿ. ಹೇಗಾಗಿದೆ ನೋಡೋಣ, ಆಮೇಲೆ ನೋಡಿ ಹೇಳ್ತೀವಿ ಆಯಿತಾ?